ಕಾಫಿನಾಡಿನ ಹಲವೆಡೆ ಗಾಳಿ ಹಾಗೆ ಅಬ್ಬರದ ಮಳೆ ಶುರುವಾಗಿರುವಂಥದ್ದು. ರಾಜ್ಯದಾದ್ಯಂತ ಈಗಾಗಲೇ ವರುಣನ ಆರ್ಭಟ ಹೆಚ್ಚಾಗಿದ್ದು, ಅದರಲ್ಲೂ ಕಾಫಿನಾಡಿನಲ್ಲಂತೂ ಗಾಳಿ ಮತ್ತೆ ಮಳೆಯ ಅಬ್ಬರ ಮುಂದುವರೆದಿದೆ. ಇತ್ತ ಬೃಹತ್ ಮರಗಳು ರಸ್ತೆಗೆ ಬಿದ್ದು ವಾಹನ ಸಂಚಾರ ಅಸ್ತವ್ಯಸ್ತಗೊಂಡಿರುವಂತಹ ಘಟನೆ ನಡೆದಿದೆ. ಮೂಡಿಗೆರೆ ಟು ಬೇಲೂರು ಮಾರ್ಗದ ಮಧ್ಯೆ ಸಂಚಾರ ಸ್ಥಗಿತಗೊಂಡಿರುವಂಥದ್ದು. ಬೇಲೂರು ತಾಲೂಕಿನ ನಂದೀಪುರ ಗ್ರಾಮದ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮರ ರಸ್ತೆಗೆ ಬಿದ್ದ ಪರಿಣಾಮ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಕೂಡ ಉಂಟಾಗಿದೆ. ಇನ್ನು ಇತ್ತ ಪೊಲೀಸರು ತದನಂತರ ಎಂಟ್ರಿ ಕೊಟ್ಟು ಮರವನ್ನ ತೆರವನ್ನುಗೊಳಿಸಿದ್ದಾರೆ. ಸದ್ಯ ಸ್ಥಳೀಯರ ಹರಸಾಹಸದಿಂದ ಮರವನ್ನ ತೆರವುಗೊಳಿಸಲಾಗಿದೆ ಅನ್ನೋದ್ರ ಕುರಿತು ಕೂಡ ಮಾಹಿತಿ ಸಿಕ್ಕಿರುವಂಥದ್ದು.
ರೋಡಲ್ಲಿ ಬಿದ್ದರೆ ತರ್ಕೆ ಅದು ಎಲ್ಲಿ ಎಲ್ಲ ಕಡೆ ಬರ್ತಾರೆ.
ಇತ್ತ ಸ್ಥಳಕ್ಕೆ ಗೋಣಿಬೀಡು ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಮಳೆಯ ಅವಾಂತರಗಳು ಸಾಕಷ್ಟು ಆಗ್ತಾ ಇದ್ದು, ಇತ್ತ ಮೂಡಿಗೆರೆ ಟು ಬೇಲೂರು ಮಾರ್ಗದ ಮಧ್ಯೆ ಸಂಚಾರ ಸ್ಥಗಿತಗೊಂಡಿತ್ತು. ಕಾರಣ ರಸ್ತೆಗೆ ಬೃಹದಾಕಾರದ ಮರ ಉರುಳಿ ಬಿದ್ದಿದ್ದರಿಂದ.
ಬಸ್ ಸ್ಟ್ಯಾಂಡ್ ರೋಡ್ ಹತ್ರ, ನಂದಿಪುರದ ಹತ್ರ ರೋಡಿಗೆ ನಂದಿ ಮರ ಬಿದ್ದಿದೆ.
ಇನ್ನು ತದನಂತರ ಪೊಲೀಸರು ಸ್ಥಳೀಯರ ಸಹಾಯದೊಂದಿಗೆ ಮರವನ್ನ ತೆರವುಗೊಳಿಸಿದ್ದಾರೆ.
ಎಲ್ಲ ಬಸ್ಸು ಗಾಡಿಯವರೆಲ್ಲ ಬಂದು ಇವಾಗಲೇ ಎಳಿತಿದ್ದಾರೆ.
ಬಟ್ ಕೆಲ ಹೊತ್ತು ಟ್ರಾಫಿಕ್ ಜಾಮ್ನಲ್ಲಿ ವಾಹನ ಸವಾರರು ಪರದಾಡಿದ್ದಾರೆ.
ಎಲ್ಲ ಕೈಯಿಂದನೇ ಕಟ್ ಮಾಡಿ ತೆಗಿತಿದ್ದಾರೆ. ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ.
ಸ್ಥಳೀಯರು ಕೂಡ ಹರಸಾಹಸವನ್ನೇ ಪಟ್ಟಿದ್ದಾರೆ.
ನಂದೀಪುರದವರು ಯಾರಾದರೂ ಇದ್ರೆ ಮೋಟ್ರ್ ತಗೊಬಂದಿದ್ರೆ ಭಾರಿ ಒಳ್ಳೇದಿತ್ತು.
ಅವ್ರು ಆ ಕಾರ್ನರ್ ಬೇಡ ಅಂತಂದು ಆ ರೋಡಲ್ಲಿ ಬರ್ಬೋದು. ನಾವು ಈಗ ಹೋದ್ರೆ ಅಲ್ಲೊಂದು ರೋಡ್ ಇದೆ, ಆದರೆ ಆ ರೋಡಲ್ಲಿ ಏನಾರ ಬಿದ್ದರೆ ತರ್ಕೆ ಅದು ಎಲ್ಲಿ ಎಲ್ಲ ಕಡೆ ಬರ್ತಾರೆ. ಅವ್ರು ಆ ಕಾರ್ನರ್ ಬೇಡ ಅಂತಂದು ಆ ರೋಡಲ್ಲಿ ಬರ್ಬೋದು. ನಾವು ಈಗ ಹೋದ್ರೆ ಅಲ್ಲೊಂದು ರೋಡ್ ಇದೆ, ಆದರೆ ಆ ರೋಡಲ್ಲಿ ಏನಾರ ಬಿದ್ದರೆ ತರ್ಕೆ ಅದು ಎಲ್ಲಿ ಎಲ್ಲ ಕಡೆ ಬರ್ತಾರೆ.
ಇನ್ನು ಮಲೆನಾಡು ಭಾಗದಲ್ಲಿ ಭಾರೀ ಗಾಳಿ ಮಳೆ ಹಿನ್ನೆಲೆಯಲ್ಲಿ ಇಂದು ಮಲೆನಾಡಿನ 6 ತಾಲೂಕುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂದ್ರೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ನೀಡಲಾಗಿರುವಂಥದ್ದು. ಅಂಗನವಾಡಿ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಚಿಕ್ಕಮಗಳೂರು, ಮೂಡಿಗೆರೆ, ಶೃಂಗೇರಿ, ಕೊಪ್ಪ ಹಾಗೆ ಎನ್ಆರ್ಪುರ ಮತ್ತು ಕಳಸ ತಾಲೂಕಿನಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ನೀಡಲಾಗಿದೆ. ಈ ಕುರಿತು ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಆದೇಶವನ್ನ ಹೊರಡಿಸಿದ್ದಾರೆ. ಮಲೆನಾಡಿನ ಭಾಗದಲ್ಲಿ ವರುಣನ ಅಬ್ಬರ ಹೆಚ್ಚಾಗಿದ್ದು ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇರುವಂಥದ್ದು. ಇನ್ನು ಜೂನ್ 17ರವರೆಗೂ ರಾಜ್ಯದಾದ್ಯಂತ ಮಳೆಯ ಅಬ್ಬರ ಇದೇ ರೀತಿ ಇರಲಿದೆ ಅಂತ ಈಗಾಗಲೇ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೂಡ ಕೊಟ್ಟಿದೆ. ಅದರ ಜೊತೆಗೆ ಮಲೆನಾಡಿನ ಭಾಗದಲ್ಲಿ ವರುಣನ ಆರ್ಭಟ ಹೆಚ್ಚಾಗಿರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ 6 ತಾಲೂಕುಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ರಜೆಯನ್ನ ಘೋಷಿಸಿ ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಆದೇಶವನ್ನ ಹೊರಡಿಸಿದ್ದಾರೆ. ಚಿಕ್ಕಮಗಳೂರು, ಮೂಡಿಗೆರೆ, ಶೃಂಗೇರಿ, ಕೊಪ್ಪ ಹಾಗೆ ಎನ್ಆರ್ಪುರ ಸೇರಿದಂತೆ ಕಳಸ ತಾಲೂಕಿನಲ್ಲಿ ಶಾಲೆಗಳಿಗೆ ರಜೆಯನ್ನ ನೀಡಲಾಗಿರುವಂಥದ್ದು.
ಬಸ್ಕಲ್ ರೋಡ್ ಹತ್ರ, ನಂದಿಪುರದ ಹತ್ರ ರೋಡಿಗೆ ನಂದಿ ಮರ ಬಿದ್ದಿದೆ.
ಅವ್ರು ಆ ಕಾರ್ನರ್ ಬೇಡ ಅಂತ ಆ ರೋಡಲ್ಲಿ ಬರ್ಬೋದು. ನಾವು ಈಗ ಹೋದ್ರೆ ಅಲ್ಲೊಂದು ರೋಡ್ ಇದೆ, ಆದರೆ ಆ ರೋಡಲ್ಲಿ ಏನಾರ ಬಿದ್ದರೆ ಈ ತರಕೆ ಅದು ಎಲ್ಲಿ ಎಲ್ಲ ಕಡೆಯಿಂದ ಸತ್ತಲ್ಲ. ಅವ್ರು ಆ ಕಾರ್ನರ್ ಬೇಡ ಅಂತ ಆ ರೋಡಲ್ಲಿ ಬರ್ಬೋದು. ನಾವು ಈಗ ಹೋದ್ರೆ.
ಇತ್ತ ಮಂಗಳೂರಿನಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದ್ದು ಸಾಕಷ್ಟು ಅವಾಂತರಗಳು ನಿರ್ಮಾಣವಾಗಿದೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇವತ್ತು ರಜೆಯನ್ನ ಘೋಷಿಸಲಾಗಿದೆ. ಶಾಲಾ ಕಾಲೇಜುಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿರುವಂಥದ್ದು. ದಕ್ಷಿಣ ಕನ್ನಡದಲ್ಲಿ ಆಯ್ದ ತಾಲೂಕುಗಳಿಗೆ ಅಂದ್ರೆ ಮಂಗಳೂರು, ಬಂಟ್ವಾಳ, ಉಳ್ಳಾಲ, ಇನ್ನು ಮೂಡಬಿದ್ರೆ ಸೇರಿದಂತೆ ಮುಲ್ಕಿ ತಾಲೂಕಿನಲ್ಲಿ ಜಿಲ್ಲಾಡಳಿತ ರಜೆಯನ್ನ ಘೋಷಿಸಿದೆ. ಮಂಗಳೂರಿನ ಅಂಗನವಾಡಿ ಹಾಗೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ನೀಡಲಾಗಿರುವಂಥದ್ದು. ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ, ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೆ ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ವಿದ್ಯಾಸಂಸ್ಥೆಗಳಿಗೆ ರಜೆಯನ್ನ ನೀಡಲಾಗಿರುವಂಥದ್ದು. ಅಷ್ಟರ ಮಟ್ಟಿಗೆ ವರುಣನ ಆರ್ಭಟ ಹೆಚ್ಚಾಗಿರುವಂಥದ್ದು. ಈಗಾಗಲೇ ಜನರು ಪರಿತಪಿಸಿ ಹೋಗಿದ್ದಾರೆ ಮಳೆಯ ಅಬ್ಬರದಿಂದಾಗಿ. ಇನ್ನು ಮತ್ತೊಂದು ಕಡೆ ಇಂತಹ ಸಂದರ್ಭದಲ್ಲಿ ಮಕ್ಕಳನ್ನ ಶಾಲೆಗಳಿಗೆ ಕಳಿಸೋದು ಕೂಡ ರಿಸ್ಕಿ ಕೆಲಸ ಅಂತಲೇ ಹೇಳಬಹುದು. ಸೊ ಹೀಗಾಗಿ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಂಡಿದ್ದು ಜಿಲ್ಲಾಡಳಿತ ಆಯ್ದ ತಾಲೂಕುಗಳಿಗೆ, ಅಂದ್ರೆ ಎಲ್ಲೆಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆಯೋ ಸೊ ಆ ತಾಲೂಕುಗಳಲ್ಲಿ ಈಗ ಇವತ್ತಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಇದೇ ರೀತಿ ಏನಾದರೂ ಮಳೆ ಮುಂದುವರೆದ್ರೆ ನಾಳೆನೂ ಕೂಡ ರಜೆಯನ್ನ ಘೋಷಣೆ ಮಾಡಬೇಕಾಗತ್ತೆ.